ನಮಸ್ಕಾರ. ನೋಡಿಲ್ಲಿ ಒಳ್ಳೆ ಫ್ರೆಶ್ಶು ನಮ್ಮ ಸಬ್ಬಸಿಗೆ ಸೊಪ್ಪು ಸಿಕ್ಕಿದೆ. ಅದರಿಂದ ಒಂದು ಬಾತನ್ನು ಮಾಡೋಣ ಅಂತ. ಅದಕ್ಕೂ ವಾಂಗಿಬಾತ್ ಪುಡಿಯನ್ನು ಮತ್ತು ತಿಳಿಸಾರು ಪುಡಿಯನ್ನು ಬಳಸಿ ನಾನು ಇವತ್ತು ವಾಂಗಿಬಾತನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಕಟ್ಟಷ್ಟು ಸಬ್ಬಸಿಗೆ ಸೊಪ್ಪು, ಹಾಗೆ ಒಂದು ಸಣ್ಣ 3 ಲೋಟ ಅಕ್ಕಿ, 2 ಸ್ಪೂನು ವಾಂಗಿಬಾತ್ ಮತ್ತು 1 ಸ್ಪೂನ್ ತಿಳಿಸಾರಿನ ಪುಡಿ, ಒಂದೆರಡು ಚಮಚ ತುಪ್ಪ, ಒಂದು ಚೂರು ಎಣ್ಣೆ, ಹಾಗೆ ಚೂರು ಅರಿಶಿನ, ಒಂದು ಆಲೂಗೆಡ್ಡೆ, ಒಂದು ಈರುಳ್ಳಿ, ಸ್ವಲ್ಪ ನೆನೆಸಿದಂತಹ ಬಟಾಣಿ, ಒಂದು ಹಸಿಮೆಣಸು, ಒಂದೆರಡು ಮೆಣಸಿನಕಾಳು, ಚೂರು ಸಕ್ಕರೆ, 1-2 ಸ್ಪೂನಷ್ಟು ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನಾನು ಹುಳಿಗೆ ನಿಂಬೆಹಣ್ಣನ್ನು ಬಳಸ್ತಾ ಇದ್ದೀನಿ. ಹೇಗೆ ಮಾಡೋದು ನೋಡೋಣ ಬನ್ನಿ. ಹಾಗೆ ಇಲ್ಲಿ ನೋಡಿ, 6 ಲೋಟ ನೀರನ್ನು ಕೂಡ ಇಟ್ಕೊಂಡಿದ್ದೀನಿ. ನಾವು ಯಾವ ಲೋಟದಲ್ಲಿ ಅಕ್ಕಿಯನ್ನು ತೊಗೊಂಡಿದ್ರೆ ಅದು 2 ಪಟ್ಟು ನೀರನ್ನು ತೊಗೊಂಡಿದ್ದೀನಿ. ಅಕ್ಕಿಗೆ ಸ್ವಲ್ಪ ನೀರು ಹಾಕಿಟ್ಕೊತೀನಿ, ಸ್ವಲ್ಪ ನೆಂದರೆ ಚೆನ್ನಾಗಾಗುತ್ತೆ. ಒಗ್ಗರಣೆ ಎಲ್ಲ ಬೇಯೋ ತನಕ ಅಕ್ಕಿ ಕೂಡ ನೆಂದ್ಕೊಳ್ಳುತ್ತೆ. ಈಗ ಕುಕ್ಕರ್ ಇಟ್ಕೊಂಡು ನಾನು ಅದಕ್ಕೆ ಸ್ವಲ್ಪ ತುಪ್ಪ ಮತ್ತು ಎಣ್ಣೆಯನ್ನು ಮಿಶ್ರಣ ಮಾಡಿ ಹಾಕ್ಕೊತೀನಿ. ಒಂದು 3-4 ಸ್ಪೂನಷ್ಟು ಹಾಕ್ಕೊಳ್ಳೋಣ. ತುಪ್ಪ ಮತ್ತು ಎಣ್ಣೆ ಕಾದಿದೆ. ಇಲ್ಲಿ ನಾನು ಪುಡಿ ಮಾಡಿ ಇಟ್ಕೊಂಡಂತಹ ಒಂದು 4-5 ಕಾಳು ಮೆಣಸಿನಕಾಳು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಣ್ಣಗೆ ಹೆಚ್ಚಿಕೊಂಡಂತಹ ಒಂದು ಮೆಣಸಿನಕಾಯಿ ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಿಟ್ಟುಕೊಂಡಂತಹ ಈರುಳ್ಳಿ. ಇದಕ್ಕೆ ಬೇರೆ ಯಾವುದೇ ಮಸಾಲೆಗಳನ್ನು ನಾನು ಸೇರಿಸ್ತಾ ಇಲ್ಲ. ಯಾಕಂದರೆ ಇದರಲ್ಲಿ ಈಗ ಸಬ್ಬಸಿಗೆ ಸೊಪ್ಪಿನಲ್ಲಿ ಅದರದ್ದೇ ಆದಂತಹ ಒಂದು ಪರಿಮಳ ಮತ್ತು ರುಚಿ ಎರಡೂ ಇರೋದರಿಂದ ನಾನು ಇದಕ್ಕೆ ಬೇರೆ ಯಾವುದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಈರುಳ್ಳಿ ಬಾಡಿದ ಮೇಲೆ ನಾನು ಈ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಈ ಸಂದರ್ಭದಲ್ಲಿ ನಾವು ಇದಕ್ಕೆ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಹಾಕಿಕೊಂಡಿರೋ ಸೊಪ್ಪನ್ನು ಸ್ವಲ್ಪ ಹುರ್ಕೊಳ್ಳೋಣ. ಬಟಾಣಿಯನ್ನು ಸೇರಿಸ್ಕೊತಾ ಇದ್ದೀನಿ. ನೆನೆಸ್ಕೊಂಡಿರುವಂತಹ ಬಟಾಣಿ, ಗಟ್ಟಿ ಕಾಳನ್ನು ನೆನೆಸಿ ಹಾಕ್ಕೊಂಡಿದ್ದೀನಿ.
ಹಾಗೆ ಇದಕ್ಕೆ ಈಗ ಆಲೂಗೆಡ್ಡೆಯನ್ನು ಹಾಕ್ತೀನಿ. ಸಿಪ್ಪೆ ಸಮೇತ ನಾನು ಒಂದು ಆಲೂಗೆಡ್ಡೆಯನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇದೆಲ್ಲವನ್ನು ಮಿಶ್ರಣ ಮಾಡಿ. ನಾನು ಇಟ್ಕೊಂಡಂತಹ 2 ಚಮಚ ವಾಂಗಿಬಾತ್ ಪುಡಿ ಹಾಗೂ 1 ಚಮಚ ತಿಳಿಸಾರಿನ ಪುಡಿಯನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ, ಒಂಚೂರು ಸಕ್ಕರೆ ಎರಡನ್ನು ಮಿಕ್ಸ್ ಮಾಡ್ತೀನಿ. ಉಪ್ಪನ್ನು ನೀರು ಕುದಿಲಿಕ್ಕೆ ಶುರು ಆದಮೇಲೆ ನಾನು ಹಾಕ್ತೀನಿ. ಈಗ ಇದಕ್ಕೆ ಅಕ್ಕಿಯನ್ನು ಸೇರಿಸ್ಕೊಳ್ಳೋಣ. ನೀರನ್ನು ಬಸ್ಕೊಂಡ್ಬಿಟ್ಟು ಅಕ್ಕಿ ಸೇರಿಸ್ಕೊಳ್ಳೋಣ. ಅಕ್ಕಿಯನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲಿ 3 ಲೋಟ ಅಕ್ಕಿನ ತೊಗೊಂಡಿರುವಂಥದ್ದು. ಇದನ್ನು ಮಿಶ್ರಣ. ಇದು ಸ್ವಲ್ಪ ಬಿಸಿ ತಾಗಲಿ ಅಕ್ಕಿಗೆ, ಆಮೇಲೆ ನಾವು ನೀರನ್ನು ಬೆರೆಸ್ಕೊಳ್ಳೋಣ. ಈಗ ನಾನು ಇದಕ್ಕೆ 6 ಲೋಟ ನೀರನ್ನು ಸೇರಿಸ್ಕೊತಾ ಇದ್ದೀನಿ. 2, 3, 4, 5, 6. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ. ಬಟಾಣಿ ಇದೆ, ಸಬ್ಬಸಿಗೆ ಸೊಪ್ಪಿದೆ, ಆಲೂಗೆಡ್ಡೆ ಇದೆ. ಇದು ಚೆನ್ನಾಗಿ ಕುದಿದೆ. ಕುದ್ದ ಮೇಲೆ ಮುಚ್ಚಳವನ್ನು ಉಪ್ಪು ಹಾಕಿ ಮುಚ್ಚೋಣ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈ ಸಂದರ್ಭದಲ್ಲಿ ಇದನ್ನು ಒಂದ್ಸರಿ ಮಿಶ್ರಣ ಮಾಡ್ಕೊಂಬಿಡೋಣ.
ಈಗ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಕೂಡ ಹಾಕೋಣ. ನಮ್ಮ ಹತ್ರ ನಿಂಬೆಹಣ್ಣಿಲ್ಲ ಅಂದರೆ ಟೊಮೊಟೊ ಕೂಡ ಪ್ರಾರಂಭದಲ್ಲಿ ಒಗ್ಗರಣೆಯಲ್ಲಿ ಹಾಕ್ಕೋಬೋದು. ಇಲ್ಲ ಅಂತಂದರೆ ಹುಣಸೆ ಹಣ್ಣಿನ ರಸವನ್ನು ಈ ಸಂದರ್ಭದಲ್ಲಿ ಸೇರಿಸ್ಕೊಳ್ಳಿ. ಸುಮಾರು ಒಂದು ನಿಂಬೆಹಣ್ಣು ಇದಕ್ಕೆ ಬೇಕಾಗುತ್ತೆ. ಒಂದು ಸಾರಿ ಇದಕ್ಕೆ ಕ್ಲೀನಾಗಿ ನಾವು ಹಿಂಗೆ ಕೈ ಆಡಿಸಿ ಈಗ ಇದಕ್ಕೆ ನಾವು ಮುಚ್ಚಿಬಿಟ್ರೆ, ಮುಚ್ಚಿ 2 ವಿಸಿಲ್ ಬರೋ ತನಕ ಕೂಗ್ಸೋಣ. ಸಬ್ಬಸಿಗೆ ಸೊಪ್ಪಿನ ಬಾತ್ ರೆಡಿಯಾಗಿದೆ. ವಾಂಗಿಬಾತ್ ಪುಡಿಯನ್ನು ಉಪಯೋಗಿಸಿ ಮಾಡಿರುವಂತಹ ಬಾತ್.